ಏ ಸಂಜನಾ, ಏ ವರ್ಧನ, ರಜನಿ, ನಾನು ಹಂಪಿ ಬರುವುದು ನಾಲ್ಕನೇ ಸತ.
ನಾಲ್ಕು ಸಲ 40 ಸಲ ಬಂದ್ರು ನಮ್ಮ ಹಂಪಿ ಬ್ಯಾಸರನೇ ಆಗಲ್ಲ, ಅಷ್ಟು ಚಂದ ಐತ್ ನಮ್ಮ ಹಂಪಿ.
Wow, beautiful.
ಯಾರವರು, ಹೆಂಗದಾರ ನೋಡು.
ಹೌದಲ್ಲ, ಅವ್ರ ಬಣ್ಣನೇ ಹೆಂಗೈತಿ, ನಮ್ಮ ಬಣ್ಣನೇ ಹೆಂಗೈತಿ, ಒಳ್ಳೆ ಕೆಂಪಗದಾರ ಅವ್ರಂಗ.
ಹೌದು, ನಾವು ಜಡಿ ಹೆಂಗ್ ಹಾಕ್ಯಂದೀವಿ, ಅವ್ರು ನೋಡು ಕೂದಲ ಬಿಟ್ಟಿದ್ದಾರೆ. ನಮ್ ಬಟ್ಟೆ ನೋಡು, ಅವ್ರ ಬಟ್ಟೆ ನೋಡು.
ಏ, ಅವರು ಬೇರೆ ದೇಶದವ್ರು. ಅವರು ನಮ್ಮ ದೇಶಕ್ಕ ಹಂಪಿ ಹಂಪಿ ನೋಡಕ್ ಬಂದಾರ. ಅವ್ರನ್ನ ವಿದೇಶಿಯರು ಅಂತಾರೆ. ಅವರು ಬೇರೆ ದೇಶದ ಪೌರರು. ಪೌರರು ಅಂದರೆ ಯಾರು?
ಒಂದು ದೇಶದಲ್ಲಿ ಶಾಶ್ವತವಾಗಿ ನೆಲೆಸಿರುವ ಜವಾಬ್ದಾರಿಯುತ ಸದಸ್ಯರನ್ನು ಪೌರರು ಎನ್ನುವರು. ನಾವು ಭಾರತದ ಪೌರರು.
ಪೌರತ್ವ ಅಂದರೆ ಏನು?
ಒಂದು ದೇಶದ ಸದಸ್ಯತ್ವವನ್ನು ಪೌರತ್ವ ಎನ್ನುವರು.
ಹಾಗಾದ್ರೆ ಈ ಪೌರತ್ವವನ್ನು ಪಡಿಬೇಕಾದ್ರೆ ಅದರಲ್ಲಿ ವಿಧಾನಗಳು ಯಾವ್ಯಾವು?
ಒಂದು ಸಹಜ ಪೌರತ್ವ, ಜನನದ ಮೂಲಕ ಪಡೆಯುವ ಪೌರತ್ವ, ವಂಶ ಪಾರಂಪರ್ಯದ ಮೂಲಕ. ಎರಡನೆಯದು ಸಾಮಾಜೀಕೃತ ಪೌರತ್ವ, ಆದರೆ ನೋಂದಣಿ ಮೂಲಕ ಪಡೆಯುವ ಪೌರತ್ವ.
ಹಾಗಾದರೆ ಪೌರತ್ವವನ್ನು ಕಳೆದುಕೊಳ್ಳಬಹುದೇ? ಅದಕ್ಕೇನಾದರೂ ವಿಧಾನಗಳು ಇವೆಯೇ? ಒಂದನೆಯದು ಪರಿತ್ಯಾಗ, ಎರಡನೆಯದು ನಿರಾಕರಣೆ ಮತ್ತು ಮೂರನೆಯದು ಅಂತ್ಯಗೊಳ್ಳುವಿಕೆ.
ನಾವು ಏಕಕಾಲದಲ್ಲಿ ಎರಡು ದೇಶಗಳ ಪೌರತ್ವ ಪಡೆಯಲು ಸಾಧ್ಯವಿಲ್ಲ.
ಇಲ್ಲಪ್ಪ, ನಾವು ಭಾರತವನ್ನು ಬಹಳ ಪ್ರೀತಿಸುತ್ತೇವೆ.
ನಾವು ಭಾರತದ ಪೌರರಾಗಿ ಉಳಿಯುತ್ತೇವೆ.
ಹಾಯ್.
ನಮಸ್ಕಾರ.
Indians are very nice. We love you. We love India.
ಧನ್ಯವಾದಗಳು.
Let's come take a photo.
Yes, thank.